ಮೈಸೂರು ಅರಮನೆಗೆ ರಾಷ್ಟ್ರಪತಿ droupadi murmu ಅವರು ಭೇಟಿ ಕೊಟ್ಟಿದ್ದರು. ಅರಮನೆಗೆ ಭೇಟಿ ನೀಡಿ ನಂತರ ದೆಹಲಿಗೆ ತೆರಳಿದ್ದಾರೆ. ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಆಹ್ವಾನದ ಮೇರೆಗೆ ವಿಸಿಟ್ ಮಾಡಿದರು, ಅರಮನೆಗೆ ಬಂದಿದ್ದರು. ಅಲ್ಲಿ ಬೆಳಗಿನ ಉಪಹಾರ ಕೂಡ ಸೇವನೆ ಮಾಡಿದ್ರು ಮುರ್ಮು ಅವರು. ಬಳಿಕ ಮುರ್ಮುರಿಂದ ಅರಮನೆಯ ಕೆಲವು ಮುಖ್ಯ ಭಾಗಗಳನ್ನು ವೀಕ್ಷಣೆ ಮಾಡಲಾಯಿತು. ಅರಮನೆಯಲ್ಲಿ ರಾಷ್ಟ್ರಪತಿಗಳಿಗಾಗಿ ಎಳ್ನೀರು, ಹಣ್ಣುಗಳನ್ನು ಕೂಡ ಇಡಲಾಗಿತ್ತು. ಸಾಂಪ್ರದಾಯಿಕ ಮೈಸೂರು ಭಕ್ಷ್ಯಗಳಾದಂಥ ಮೈಸೂರು ಮಸಾಲೆ ದೋಸೆ, ಇಡ್ಲಿ ಸಾಂಬಾರ್, ಶಾವಿಗೆ ಉಪ್ಪಿಟ್ಟು, ಸಬ್ಬಕ್ಕಿ ವಡೆ, ಮೈಸೂರು ಪಾಕು, ಗೋಧಿ ಹಲ್ವಾ ಮತ್ತು ಬಾದಾಮ್ ಹಲ್ವಾ ಜೊತೆಗೆ ರಾಗಿ ಗೋಧಿ ಬಿಸ್ಕೆಟು, ಚಹಾ, ಕಾಫಿ ಕೂಡ ರಾಷ್ಟ್ರಪತಿಗಳ ಆಹಾರ ಆದ್ಯತೆಗೆ ಅನುಗುಣವಾಗಿ ತಯಾರಿ ಮಾಡಲಾಗಿತ್ತು. ನೋಡಿ, ಅರಮನೆಗೆ ಭೇಟಿ ಕೊಟ್ಟಿದ್ರು droupadi murmu ಅವರು. ಪ್ರಮೋದಾದೇವಿ ಒಡೆಯರವರು ಬಹಳ ಸಂತಸಗೊಂಡ್ರು. ಅವ್ರನ್ನ ಬಹಳ ಪ್ರೀತಿ ಗೌರವದಿಂದ ಅರಮನೆಗೆ ಬರಮಾಡಿಕೊಂಡ್ರು. ಭಾರತದ ಗೌರವಾನ್ವಿತ ರಾಷ್ಟ್ರಪತಿ ಕರ್ನಾಟಕದ ರಾಜ್ಯಪಾಲರನ್ನ ನಮ್ಮ ನಿವಾಸದಲ್ಲಿ ಸ್ವಾಗತಿಸಲು ಅಪಾರ ಸಂತೋಷ, ನಮಗೆ ಹೆಮ್ಮೆ ಆಗುತ್ತೆ ಅಂತ ಹೇಳಿದರು. ನನ್ನ ಆಹ್ವಾನವನ್ನು ಸ್ವೀಕರಿಸಿ ಗೌರವಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ಗೌರವದ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ನನಗೆ ಸಂತೋಷ ಇದೆ. ರಾಷ್ಟ್ರಪತಿಯವರ ಆತಿಥ್ಯ ವಹಿಸಿದ್ದು ಸಂತೋಷದ ಕ್ಷಣ ಅಂತ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ಪ್ರಮೋದಾದೇವಿ ಒಡೆಯರವರು ಹಾಗೆ ಯದುವೀರ್ ಒಡೆಯರವರು ಅವ್ರನ್ನ ಬರಮಾಡಿಕೊಂಡ್ರು. ಭಾರಿ ಬಿಗಿ ಭದ್ರತೆಯೊಂದಿಗೆ ಅವ್ರನ್ನು ಕೂಡ, ಅಂದರೆ ಬಿಗಿ ಭದ್ರತೆಯೊಂದಿಗೆ ಬಂದಿದ್ದರು. ಕುಟುಂಬಸ್ಥರೊಂದಿಗೂ ಕೂಡ ಫೋಟೋವನ್ನು ಮುರ್ಮು ಅವರು ತೆಗೆದುಕೊಂಡರು. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.